Temples, churches, mosques, books are secondary details. ಬುದ್ಧಿಶಾಲಿಯು ಶಕ್ತಿಶಾಲಿಯಾದ ದುಷ್ಟನಿಗಾದರೂ ಭವಿಷ್ಯ ಇದೆ. ಬುದ್ಧಿಯೂ ಇಲ್ಲ, ಶಕ್ತಿಯೂ ಇಲ್ಲ, ಆದ್ರೆ ಒಳ್ಳೆ ಮನುಷ್ಯ, ಅವನಿಗೆ ಯಾವ ಭವಿಷ್ಯವೂ ಇಲ್ಲ. ರತ್ನಾಕರನಿಗಿಂತಲೂ ದೊಡ್ಡ ದುಷ್ಟ ಯಾರು? ಆದ್ರೆ ಮುಂದೆ ಅವನೇ ವಾಲ್ಮೀಕಿಯಾದ. ಯಾರು ಮಹಾ ದುಷ್ಟನಾಗಿದ್ದ ರತ್ನಾಕರನಾಗಿದ್ದನೋ ಅವನೇ ಧ್ಯಾನಕ್ಕೆ ಕುಳಿತರೆ ಮೈ ಮೇಲೆ ಹುತ್ತ ಬೆಳೆಯೋವರೆಗೂ ಹೇಳಲಿಲ್ಲ. ನೀವೆಲ್ಲ ಧ್ಯಾನಕ್ಕೆ ಕೂತ್ಕೊಳ್ಳಿ, ಎಷ್ಟೊತ್ತು ಕೂತ್ಕೊಳ್ತೀರಿ ನೋಡೋಣ. ಒಳ್ಳೆಯವರೆಲ್ಲ ಧ್ಯಾನಕ್ಕೆ ಕೂತ್ಕೊಳ್ಳಿ, ಎಷ್ಟೊತ್ತು ಕೂತ್ಕೊಳ್ತೀರಿ? ಐನ್ಸ್ಟೈನ್ಸ್ ರಿಲೇಟಿವಿಟಿ ಪರಮಾತ್ಮ ಅಂದ್ರೆ ಯಾರು ಅನ್ನೋದನ್ನು ಫಿಫ್ಟಿ ಪರ್ಸೆಂಟ್ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿದ್ದಾರೆ. Einstein is a sage also. ನೀವು ಇಡೀ ವಿಶ್ವವನ್ನೇ ವ್ಯಾಪಿಸಿರ್ತಕ್ಕಂಥವ್ರು. ಅವನು ಬೇರೆ, ನಾನು ಬೇರೆ, ಇವಳು ಬೇರೆ, ಅವಳು ಬೇರೆ, ಅದು ಬೇರೆ, ಇದು ಬೇರೆ, ಅದೆಲ್ಲ ಕ್ರಮೇಣ ಕರಗುತ್ತಾ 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 ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ ಏಕತ್ವ ಅನ್ನುವಂತಹದ್ದು ಈ ಪ್ರಪಂಚವನ್ನು ವ್ಯಾಪಿಸಿಕೊಂಡಿದೆ. ಯಾವ ಸ್ಟ್ರಗಲ್ ಇಲ್ಲದೆ ಹೋಯ್ತು ಅವ್ರ ಜೀವನದಲ್ಲಿ, ಎಂಥ ಶ್ರೀಮಂತಿಕೆಯಿಂದ ಬಡತನಕ್ಕೆ ಬಂದ್ರು, ಇಲ್ಲೆಲ್ಲ ಕೂಡ ಅವರ ಪರಿಸ್ಥಿತಿಯನ್ನು ನಿಭಾಯಿಸಿದ್ದ ಹೇಗೆ? ಯಾಕೆ? ಧರ್ಮ, ಧರ್ಮವನ್ನು ಬಿಟ್ಟೇ ಇರಲಿಲ್ಲ ಅವರು, ಧರ್ಮವನ್ನೇ ಉಸಿರಾಡಿದರು. ಧರ್ಮ ಅಂತಂದ್ರೆ ಒಂದು ರೀತಿಯ ಮಹಾ ಶಕ್ತಿವಂತನಾಗುವುದಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ಪ್ರಾಮಾಣಿಕ ಮತ್ತು ಪ್ರಜ್ಞಾಪೂರ್ವಕವಾಗಿರ್ತಕ್ಕಂಥ ಪ್ರಯತ್ನ ಅಂತವ್ರು ತಿಳ್ಕೊಂಡಿದ್ದರಿಂದ ಯಾವ ಪರಿಸ್ಥಿತಿಗೂ ಅವರು ಕೈಗೊಂಬೆ ಆಗಲಿಲ್ಲ. ನಮ್ಮದು ಕೂಡ the goal is to manifest this divinity. How? ಹೇಗೆ ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಹೇಗೆ? ಮಹಾ ಶೆಕೆಯಾಗ್ತಾ ಇದೆ, ಏನ್ ಮಾಡ್ಬೇಕು? ಏರ್ ಕಂಡೀಷನ್ ತಗೋ, ಏರ್ ಕಂಡೀಷನ್ ಮಾಡು, ಕಂಡು ಹಿಡಿ. ರಾತ್ರಿ ಕತ್ಲಾಗ್ತಾ ಇದೆ, ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ಒಂದು ಬಲ್ಬ್ ಕಂಡು ಹಿಡಿ, ಒಂದು ವಿದ್ಯುತ್ ಶಕ್ತಿ ಕಂಡು ಹಿಡಿ. ಅಮೆರಿಕದಲ್ಲಿರೋ ಮಗನ ಜೊತೆ ಮಾತಾಡ್ಬೇಕು, ಏನ್ ಮಾಡ್ಬೇಕು? ಒಂದು ಟೆಲಿಫೋನ್ ಕಂಡು ಹಿಡಿ. ಆಫ್ರಿಕಾದಲ್ಲಿ ನಡೀತಾ ಇರೋ ಫುಟ್ಬಾಲ್ ನೋಡ್ಬೇಕು, ಏನ್ ಮಾಡ್ಬೇಕು? ಒಂದು ಟೆಲಿವಿಷನ್ ಕಂಡು ಹಿಡಿ. ಬೇಗ ಬೇಗ ಹೋಗ್ಬೇಕಾಗಿದೆ, ಏರೋಪ್ಲೇನ್ ಕಂಡು ಹಿಡಿ. ಯಾವುದು ನಿನ್ನನ್ನು ಅಸಹಾಯಕನನ್ನಾಗಿ ಮಾಡಬಲ್ಲದು ಮನುಷ್ಯ? ಪ್ರಕೃತಿ ನಿನ್ನನ್ನು ಅಸಹಾಯಕನನ್ನಾಗಿ ಮಾಡಬಲ್ಲದೆ? ಪ್ರಕೃತಿ ನಿನ್ನ ಆಳಾಗುವುದಕ್ಕೆ ಕಾಯ್ತಾ ಇದೆ, ಗೊತ್ತಿದೆಯಾ ನಿನಗೆ? ತಮ್ಮ ಜ್ಞಾನಯೋಗ ಅನ್ನುವಂಥ ಪುಸ್ತಕದಲ್ಲಿ Swami Vivekananda ಹೇಳ್ತಾರೆ, ಪ್ರಕೃತಿ ನಿನ್ನ ಆಳಾಗುವುದಕ್ಕೆ, ನಿನ್ನ ಆಳಲ್ಪಡುವುದಕ್ಕೆ ಕಾಯ್ತಿದ್ದಾಳೆ, ಆದ್ರೆ ನೀನೇ ಆಳ್ತಾ ಇಲ್ಲ ಅವಳನ್ನ. ಯಾಕೆ? ನೀನು ವಿದ್ಯಾವಂತನಲ್ಲ ಎಂದು, ನೀನು ಧಾರ್ಮಿಕ ವ್ಯಕ್ತಿಯಲ್ಲ, ನೀನು ಧಾರ್ಮಿಕ ವ್ಯಕ್ತಿಯಲ್ಲ. ಹೊರ ಪ್ರಕೃತಿ ಒಡ್ಡುವ ಸವಾಲುಗಳು, ಒಳ ಪ್ರಕೃತಿ ಒಡ್ಡುವ ಸವಾಲುಗಳು, ಇವೆರಡನ್ನು ನಿಯಂತ್ರಿಸಿ ರಾಜನಂತೆ ಮೆರಿಬೇಕು. ಆಶಿಷ್ಠೋ ದೃಢಿಷ್ಠೋ ಬಲಿಷ್ಠ. ಆವಾಗಲೇ ರಘು ಹೇಳಿದ್ರು ತಮ್ಮ ಇಂಟ್ರೊಡಕ್ಟರಿ ನೋಟ್ನಲ್ಲಿ. ತೈತ್ತಿರೀಯ ಉಪನಿಷತ್ತು ಆವತ್ತೇ ಹೇಳುತ್ತೆ, ಜೀವನದ ಗುರಿ ಏನು? ಸರ್ವೇಷಾಂ ಪೃಥಿವೀಂ ವಿತ್ತಸ್ಯ ಪೂರ್ಣಸ್ಯ. ಪ್ರಪಂಚದ ಎಲ್ಲ ಸಂಪತ್ತುಗಳಿಗೂ ಒಡೆಯನಾಗಿದ್ರೂ ಕೂಡ ಜೀವನದ ಗುರಿ ದಾಟಲಿಲ್ಲ. ಅದರ ನೂರು ಪಟ್ಟು ವೈಭವ ಇನ್ನೊಂದಕ್ಕಿದೆ, ಅದರ ನೂರು ಪಟ್ಟು ವೈಭವ ಇನ್ನೊಂದಕ್ಕಿದೆ. ಹಾಗೆ ಹೇಳ್ತಾ ಹೇಳ್ತಾ ಯಾವುದರ ಆಚೆಗೆ ಇನ್ನು ಯಾವುದು ವೈಭವ ಇಲ್ವೋ ಅದು ನಿನ್ನ ಜೀವನದ ಗುರಿ ಮನುಷ್ಯ. ಸಯೇಕೋ ಬ್ರಹ್ಮಣ ಆನಂದ ತೇ ಯೇ ಶತಾಂ ಬೃಹಸ್ಪತೇರಾನಂದ ಸ ಏಕೋ ಪ್ರಜಾಪತೇರಾನಂದ ತೇ ಯೇ ಶತಾಂ ಪ್ರಜಾಪತೇರಾನಂದ ಸ ಏಕೋ ಬ್ರಹ್ಮಣ ಆನಂದ. ಇದು ನಿನ್ನ ಜೀವನದ ಗುರಿ. ಯಾವ ಕಾಲದಲ್ಲಿ ಹೇಳ್ತು India ವಿದ್ಯಾರ್ಥಿಗಳಿಗೆ ನಿಮ್ಮ ಜೀವನದ ಗುರಿ ಏನು ಅಂತ? ಗಮನ ಕೊಟ್ಟು ಆ ಕಡೆಗೆ ನಾವು. ಕುಂಭಕರ್ಣನಿಗೆ ಇದೆಲ್ಲ ಅರ್ಥವಾಗಲ್ಲ. ನಿದ್ದೆಯಿಂದ ಎದ್ದವರಿಗೆ ಹಾಗೆ ಎಬ್ಬಿಸಿ ಏಳಿ ಎದ್ದೇಳಿ ಅಂತ ಹೇಳೋದಕ್ಕೆ ಒಬ್ಬ ಮಹಾ ಸಿಂಹ ಬಂದು ಗರ್ಜನೆ ಮಾಡಬೇಕಾಯ್ತು. ಏಳಿ ಎದ್ದೇಳಿ, ಯಾವಾಗಲೂ ಮಲಗುವವರೇ ಜಾಸ್ತಿ. ಆದ್ದರಿಂದ ಸ್ವಾಮೀಜಿ ಏನ್ ಹೇಳ್ತಾರೆ? Control the divinity means control by controlling nature external through science and nature internal through spirituality. Science ಅನ್ನುವಂತಹದ್ದು ಭಾರತೀಯ ಸಂಹಿತೆ ಪ್ರಕಾರ ಧರ್ಮದ ಮೊದಲ ಭಾಗ. That is why at no point of time we were at loggerheads with loggerheads with science in Indian history. Whole West has fought against science. Whole of Western religion, at every step of its progress, at every step of science progress, it had to have the opposition from the, from the side of religion. In India, it never happened. We never killed any scientist. We never punished any scientist. We never made the science put into miserable conditions. ಯಾಕೆ? ಸೈನ್ಸ್ ಅನ್ನುವಂತಹದ್ದು, ಪ್ರಗತಿ ಅನ್ನುವಂತಹದ್ದು, ಹೊರ ಪ್ರಕೃತಿಯನ್ನು ಗೆಲ್ಲುವುದು ಅನ್ನುವಂತಹದ್ದು ಧರ್ಮಿಷ್ಠನಾಗಬೇಕು ಅಂತ ಬಯಸುವ ವ್ಯಕ್ತಿಯ ಮೊದಲ ಭಾಗ. ಮೊದಲ ಭಾಗ ಧರ್ಮಿಷ್ಠನಾಗುವುದಕ್ಕೆ ಮೊದಲ ಅಧ್ಯಾಯ. ಆದ್ದರಿಂದಲೇ ಧರ್ಮ, ಅರ್ಥ, ಕಾಮ ಈ ಮೂರನ್ನು ಸಾಕಷ್ಟು ಅನುಭವಿಸಿ ಶ್ರೀಮಂತನಾಗಿ, ಸಾಕಷ್ಟು ವಿಪುಲವಾಗಿ ಅದನ್ನೆಲ್ಲ ಅನುಭವಿಸಿ, ಅಯ್ಯೋ ನನ್ನ ಸಾಮರ್ಥ್ಯಕ್ಕೆ ಈ ಧರ್ಮ, ಅರ್ಥ, ಕಾಮಗಳು ಏನು ಸಾಕಾಗ್ತಾ ಇಲ್ಲ, ಇನ್ನೂ ಏನಾದರೂ ಒಂದು ದೊಡ್ಡ ಸವಾಲು ಬೇಕು ಅಂತ ತಾನೇ ಇಷ್ಟಪಟ್ಟು ಅದಕ್ಕಿಂತಲೂ ದೊಡ್ಡ ಸವಾಲು ಎಲ್ಲಿದೆ ಅಂತ ಯೋಚನೆ ಮಾಡಿದಾಗ ಉಪನಿಷತ್ತು ಹೇಳುತ್ತೆ, ನಿನ್ನ ಒಳಗಡೆ ಒಂದು ಪ್ರಕೃತಿ ಇದೆ, ಅದನ್ನು ಗೆಲ್ಲು, ಅದು ಇನ್ನೂ ದೊಡ್ಡ ಸವಾಲು ಅಂತಂದಾಗ ಅದನ್ನು ಗೆಲ್ಲುವುದಕ್ಕೆ ಋಷಿಮುನಿಗಳ ಸಾಂಗತ್ಯವನ್ನು ಬಯಸಿ ಕಾಡಿಗೆ ಹೋಗ್ತಾನೆ. ಆವಾಗ ಒಂದು ಹೊಸ ಜೀವನ ಪ್ರಾರಂಭ ಆಗುತ್ತದೆ. ಅದಕ್ಕೆ ಹಳೆ ಕಾಲದಲ್ಲಿ ಹೆಸರಿಟ್ಟರು ವಾನಪ್ರಸ್ಥಾಶ್ರಮ. ಮುಂದಿನ ಹಂತ ಸನ್ಯಾಸಾಶ್ರಮ. ಒಳಗಡೆ ಒಂದು ಪ್ರಕೃತಿ ಇದೆ. ಹೊರ ಪ್ರಕೃತಿಯನ್ನು ಗೆಲ್ಲುವಂತಹ ಅಲೆಕ್ಸಾಂಡರ್, ಹೊರ ಪ್ರಪಂಚವನ್ನು ಗೆದ್ದಂತಹ ಸೀಸರ್ ಒಳ ಪ್ರಕೃತಿಯನ್ನು ಗೆಲ್ಲುವುದರಲ್ಲಿ ಮಿಸರಬಲ್ ಇದೆ ಫೈಲ್. ಪ್ರಪಂಚವನ್ನೇ ಗೆದ್ದಿದಂತಹ ಜೂಲಿಯಸ್ ಸೀಸರ್ ಈಜಿಪ್ಟಿನ ಕ್ಲಿಯೋಪಾತ್ರ ರೋಮಿಗೆ ಬಂದಾಗ ಅಂಗ ಅಂಜಲಿ ಬದ್ಧನಾಗಿ ಮೊಣಕಾಲು ಊರಿ ಅವಳ ಮುಂದೆ ಭೃತ್ಯಾನ ಭೃತ್ಯನಂತೆ ಕುಳಿತುಕೊಂಡು ಅವಳನ್ನು ಆಹ್ವಾನಿಸಿದ. ಹೊರಗಡೆ ಪ್ರಪಂಚವನ್ನು ಗೆದ್ದವನು ಒಂದು ಹೆಣ್ಣಿಗೆ ದಾಸನಾದ. ಇದು ವಿದ್ಯೆ ಅಲ್ಲ. That is why Rome went to dogs. That is why Greece went to dogs. India never went to dogs.
Why? Where is the strength of India? ಧರ್ಮ ಅಂದ್ರೆ ಏನು? The ability to control the whole nature. ಇದನ್ನೆಲ್ಲ ತಿಳ್ಕೊಳ್ಳದೆ history professor, in spite of so much of invasion, in spite of so much of aggression, in spite of so much of exploitation, Indian civilization remained, while all other civilizations, they went to the dogs. You cannot explain history professor unless you know all these things. You can't convince the students why one should be proud of being an Indian. And you ought to be proud of being an Indian. ಧರ್ಮ, ಧರ್ಮ, ಧರ್ಮ ಅಂತಂದ್ರೆ ಏನು? ಬೆಳೆಯುವುದು. ಧಾರಣಾತ್ ಧರ್ಮ ಇತ್ಯ ಧಾರಣಾತ್ ಅಂದ್ರೆ ಏನು? ವೈಭವದಿಂದ ಬೆಳೆದು, asserting yourself, achieving a standing for you, a global standing for you, ಅದು ಇಂಟರ್ನ್ಯಾಷನಲ್ ಸ್ಟ್ಯಾಂಡಿಂಗ್ ಫಾರ್ you. ನಿರುಪಯೋಗಿ ವ್ಯಕ್ತಿ, ಮೀಡಿಯೋಕರ್ ಆಗಿರ್ತಕ್ಕಂಥ ವ್ಯಕ್ತಿ, ಏನೂ ಮಾಡುವುದಕ್ಕೆ ನಿಷ್ಪ್ರಯೋಜಕನಾಗಿದ್ದಂಥ ವ್ಯಕ್ತಿ ಯಾವ ಕಾಲಕ್ಕೂ ಒಂದು ಪರ್ಸೆಂಟು ಧಾರ್ಮಿಕನಲ್ಲ. ಆದ್ದರಿಂದ ಧಾರ್ಮಿಕನಾಗುವ ನಿಟ್ಟಿನಲ್ಲಿ ವಿವೇಕಾನಂದರು ನಮಗೆ ಒಂದು ಉಪಾಯ ಸೂಚಿಸ್ತಾರೆ. ಬುದ್ಧಿಶಾಲಿಯು ಶಕ್ತಿಶಾಲಿಯಾದ ದುಷ್ಟನಿಗಾದರೂ ಭವಿಷ್ಯ ಇದೆ, ಬುದ್ಧಿಯೂ ಇಲ್ಲ ಶಕ್ತಿಯೂ ಇಲ್ಲ, ಆದ್ರೆ ಒಳ್ಳೆ ಮನುಷ್ಯ, ಅವನಿಗೆ ಯಾವ ಭವಿಷ್ಯವೂ ಇಲ್ಲ. ಯಾಕೆ? ಬುದ್ಧಿಶಾಲಿಯು ಶಕ್ತಿಶಾಲಿಯಾದ ಮನುಷ್ಯ ಸ್ವಲ್ಪ ಮಟ್ಟಿಗೆ ಏನೋ ಕೆಲವೊಂದಷ್ಟು ತೊಂದರೆಗಳಿಂದ ಧಾರ್ಮಿಕನಾಗುವುದಕ್ಕೆ ಹೊರಟವನು. ರಾಜ ಕೌಶಿಕನಿಗಿಂತಲೂ ದುಷ್ಟ ಯಾರು? ಆದ್ರೆ ಮುಂದೆ ಅವನೇ ವಿಶ್ವಾಮಿತ್ರನಾದ. ರತ್ನಾಕರನಿಗಿಂತಲೂ ದೊಡ್ಡ ದುಷ್ಟ ಯಾರು? ಆದ್ರೆ ಮುಂದೆ ಅವನೇ ವಾಲ್ಮೀಕಿಯಾದ. ಯಾರು ಮಹಾ ದುಷ್ಟನಾಗಿದ್ದ ರತ್ನಾಕರನಾಗಿದ್ದನೋ ಅವನೇ ಧ್ಯಾನಕ್ಕೆ ಕುಳಿತರೆ ಮೈ ಮೇಲೆ ಹುತ್ತ ಬೆಳೆಯೋವರೆಗೂ ಹೇಳಲಿಲ್ಲ. ನೀವೆಲ್ಲ ಧ್ಯಾನಕ್ಕೆ ಕೂತ್ಕೊಳ್ಳಿ, ಎಷ್ಟೊತ್ತು ಕೂತ್ಕೊಳ್ತೀರಿ ನೋಡೋಣ. ಒಳ್ಳೆಯವರೆಲ್ಲ ಧ್ಯಾನಕ್ಕೆ ಕೂತ್ಕೊಳ್ಳಿ, ಎಷ್ಟೊತ್ತು ಕೂತ್ಕೊಳ್ತೀರಿ? Vivekananda has been justified. He is justified at every step. Every time he gives an utterance for us, whereby we can have some light with which we can find our direction and move along. ಆದ್ದರಿಂದ ಧರ್ಮ ಬಹಳ ಕರೆಕ್ಟ್ ಇಲ್ಲಿಯವರೆಗೆ ಆಗಿರ್ತಕ್ಕಂಥ ಪ್ರಾಬ್ಲಮ್ಮೇ ಅದು, ಸಮಸ್ಯೆಯೇ ಅದು. ಇಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾನ್ಸೆಪ್ಟ್ಸ್ನ ಬಹಳ ವಿಕೃತಗೊಳಿಸಿದ್ದು ನಾವು. ದೇವಸ್ಥಾನ, ಚರ್ಚು ಇತ್ಯಾದಿ ಫೈನ್, ಸ್ವಾಮೀಜಿ ಮುಂದುವರೆದು ಹೇಳ್ತಾರೆ, ಅವರೇ ಹೇಳ್ತಾರೆ, ಅದನ್ನೇನು ಬಿಡಲ್ಲ ಅವರು. By controlling nature external and nature internal, divinity can be achieved. Do this either by selfless work. ಧರ್ಮದ ಒಂದು ಅಂಗ ಸೆಲ್ಫ್ಲೆಸ್ ವರ್ಕ್, ನಿಸ್ವಾರ್ಥಿ ಆಗ್ಬೇಕು. ಸ್ವಾರ್ಥಿಯಾಗಿದ್ಕೊಂಡ್ರೆ ನಿನ್ ಧರ್ಮ ಬಹಳ ದೂರದಲ್ಲಿದೆ. Either by analysing into your true being, ನೀನು ನಿಜಕ್ಕೂ ಯಾರು, ನಾನು ಯಾರು, ನಾನು ಯಾರು, ಹೇ ಅಮೈ, ಯಾರು ನಾನು?
By by developing divine love towards God, ದೇವರ ಬಗ್ಗೆ ಒಂದು ವಿಶೇಷವಾದ ಭಕ್ತಿ ಬೆಳೆಸ್ಕೊಂಡು. ವಿವೇಕಾನಂದ ಹೇಳಿದ್ದನ್ನೇ verbatim, I am not quoting, ನಂದೇ ಮಾತುಗಳು ಹೇಳ್ತಾ ಇದ್ದೇನೆ. ಪರಮಾತ್ಮನ ಬಗ್ಗೆ ಶುದ್ಧ ಪ್ರೇಮವನ್ನು ಇಟ್ಟುಕೊಂಡು, ಪರಮಾತ್ಮ ಅಂದ್ರೆ that absolute. ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಐನ್ಸ್ಟೈನ್ಸ್ ರಿಲೇಟಿವಿಟಿ ಪರಮಾತ್ಮ ಅಂದ್ರೆ ಯಾರು ಅನ್ನೋದನ್ನು ಫಿಫ್ಟಿ ಪರ್ಸೆಂಟ್ ಎಕ್ಸ್ಪ್ಲೈನ್ ಮಾಡಿಬಿಟ್ಟಿದ್ದಾರೆ. Einstein is a sage also. Just as a Ramakrishna was a great scientist also, Vasishtha was a great scientist also, Sage Bharadwaja was a great scientist also, Einstein was a saint also. Absolute ಅಂದ್ರೆ ಅದನ್ನೇ ಪರಮಾತ್ಮ, ಜಗನ್ಮಾತೆ, ರಾಮ, ವಿಷ್ಣು, ಶಿವ ಇತ್ಯಾದಿ ಕರೆಯೋದು ನಾವು the absolute. ಅದನ್ನೇ ಅದು ಒಂದು ಎಂಬಡಿ ಆದಾಗ ನಮಗೆಲ್ಲ ಪರ್ಸೀವಬಲ್ ಆಗಬೇಕು, ತಿಳಿಬೇಕು, ನಮಗೆ ಕಾಣಬೇಕು, ಅವ್ರ ಜೊತೆ ನಾವು ಮಾತಾಡಬೇಕು ಅಂತ ಅದಕ್ಕೆ ಉದ್ದೇಶ ಬಂದಾಗ ವ್ಯಕ್ತಿ ಆಗ್ತಾನೆ ಅವನು. ಇಲ್ಲಾಂದ್ರೆ ಅದು ಹಾಗೆ ಇರುತ್ತೆ. ಅದ್ಭುತ ಹೋಲ್ ಯೂನಿವರ್ಸ್ ಅನ್ನ ಗೊತ್ತಾ, ಫಿಸಿಕ್ಸ್ ಓದಿದಿರ್ತಾನೆ, ಎಷ್ಟು ದೊಡ್ಡ universe, but he is playing with universe. Vivekananda ಹೇಳ್ತಾರೆ, just as a boy plays with football, the Almighty has been playing with stars, constellations, etcetera etcetera. He has been playing with stars, before which your earth, your whole solar system is a tiny particle. ಇದನ್ನು ತಿಳ್ಕೊಳ್ಳುವಾಗ ತಿಳ್ಕೊಳ್ಳೋದು ತಿಳ್ಕೊಳ್ಳೋದು ಅದನ್ನ ಪ್ರೀತಿ ಮಾಡೋದು by divine love, by self knowledge, by selfless work or through meditation and be free. This is the whole of religion. ಇದು ಧರ್ಮ, ಇದು ಧರ್ಮ. ಧರ್ಮ ಅಂದ್ರೆ ಇದು. ಇದನ್ನು ತಿಳ್ಕೊಳ್ಳೋದ್ರಿಂದ ಏನ್ ಪ್ರಯೋಜನವಾಗುತ್ತೆ? ಸತ್ಯದ ಪರಿಚಯ ಆಗ್ತಾ ಬರುತ್ತೆ. ಸತ್ಯ ತಿಳ್ಕೊಳ್ಬೇಕು ಅಂತ ಹೊರಟಾಗಲೇ ಒಂದೊಂದೂ ಈ ವೈಜ್ಞಾನಿಕವಾಗಿರ್ತಕ್ಕಂಥ, ತಾಂತ್ರಿಕವಾಗಿರ್ತಕ್ಕಂಥ ಸಂಶೋಧನೆಗಳು ಹೇಗೆ ಬಂದವು ನೋಡಿ. ಒಬ್ಬ ವಿಜ್ಞಾನಿ ಈ ಕಾಣುವ ಪ್ರಪಂಚದ ಹಿಂದೆ ಏನಾದರೂ ರಹಸ್ಯಗಳಿದೆಯಾ ಅಂತ ಯೋಚನೆ ಮಾಡಿ ಆ ರಹಸ್ಯಗಳನ್ನು ತಿಳ್ಕೊಳ್ಬೇಕು, ಆ ಸತ್ಯಗಳನ್ನು ತಿಳ್ಕೊಳ್ಬೇಕು ಅಂತ ಒಬ್ಬ ವಿಜ್ಞಾನಿ, ಒಂದು ಲಕ್ಷಕ್ಕೆ ಒಬ್ಬ ವಿಜ್ಞಾನಿ ಪರಿಚ ನಾವು ಪ್ರಯತ್ನ ಪಟ್ಟು ಪ್ರಾಮಾಣಿಕವಾಗಿ ಅದರ ಬಗ್ಗೆ ಆಸ್ಥೆ ವಹಿಸಿ ಸತ್ಯ ಏನಿದೆ ಅಂತ ತಿಳ್ಕೋಬೇಕು ಅಂತ ಹೊರಟಿದ್ದಕ್ಕೆ ಎಷ್ಟೆಷ್ಟು ಟೆಕ್ನಾಲಜಿಗಳು, ಎಷ್ಟೆಷ್ಟು ವಿಜ್ಞಾನಗಳು ಬಂದು ಒಬ್ಬೊಬ್ಬ ಸತ್ಯ ತಿಳ್ಕೊಳ್ಬೇಕು ಅಂತ ಹೊರಟಿದ್ದಕ್ಕೆ. ಹಾಗೆ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ನಿಜಕ್ಕೂ ಕೂಡ ಸತ್ಯವೇನು? ಯಾಕೆಂದ್ರೆ ಧರ್ಮದ ಉದ್ದೇಶ ಸತ್ಯವೇ. ಸತ್ಯವೇನು ಅಂತಂದ್ರೆ ಏನು? ನಿಜಕ್ಕೂ ಕೂಡ ಜೀವನದ ಗುರಿ ಏನು? ಪ್ರಾರಂಭದಲ್ಲಿ ನಾನು ಆಗಲೇ ಹೇಳಿದೆ, ಜೀವನದ ಗುರಿ ಏನು, ಧರ್ಮ ಅಂದ್ರೆ ಏನು, ಇದೆಲ್ಲ ಸತ್ಯದ ಬೇರೆ ಬೇರೆ ಮಜಲುಗಳು. ಧರ್ಮ ಅಂದ್ರೆ ಏನು, ಜೀವನದ ಗುರಿ ಏನು, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಾವು ಹೊರಟಾಗ ನಮಗೇ ಗೊತ್ತಿಲ್ಲದೆ ಸತ್ಯದ ಬಗ್ಗೆ ನಮಗೆ ಆಸ್ಥೆ ಬಂದು ಆ ದಿಕ್ಕಿನಲ್ಲಿ ಆಸಕ್ತಿ ಬಂದು ನಾವು ಹೊರಟಾಗ ನಮಗೆ ಗೊತ್ತಿಲ್ಲದೆ ಹೊಸ ಹೊಸ ಮಜಲುಗಳು, ಹೊಸ ಹೊಸ ಆಯಾಮಗಳು ನಮ್ಮಲ್ಲಿ ತೆರೆಯಲ್ಪಡ್ತಾ ಬರುತ್ತವೆ. ಹೊಸ ಹೊಸ ಶಕ್ತಿಯ ಗಣಿಗಳು ನಮ್ಮಲ್ಲಿ ತಮ್ಮ ಬಾಗಿಲುಗಳನ್ನು ತೆರೀತಾ ಬರುವುದಕ್ಕೆ ಪ್ರಾರಂಭವಾಗುತ್ತವೆ.
ಉನ್ನತ ಮಟ್ಟದ ವ್ಯಕ್ತಿತ್ವ ನಮ್ಮದಾಗುತ್ತದೆ. ವ್ಯಕ್ತಿ ಬೆಳೀತಾ ಬರ್ತಾನೆ, ಅದ್ಭುತವಾದ ರೀತಿಯಲ್ಲಿ ವ್ಯಕ್ತಿ ಬೆಳೀತಾ ಬರ್ತಾನೆ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಬೇಕು, ಕೇವಲ ವ್ಯಕ್ತಿ ಬೆಳೆಯುವಂತಹದ್ದೇ ಧರ್ಮದ ಗುರಿಯಾಗುವುದಿಲ್ಲ. ವಿವೇಕಾನಂದರ ಆ ಮಾತನ್ನು ಮುಂದುವರೆದು ಹೇಳ್ತೇನೆ. And be free, be free ಅಂತಂದ್ರೆ ಹೇಳಿದ್ರಲ್ಲ, by manifesting this divinity, either by love or by self knowledge or by meditation, and be free. Be free ಅನ್ನುವಂಥದ್ದು ಒಂದೇ, ಪರಿಸ್ಥಿತಿಯನ್ನು ನಿನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಅಂದ್ರೆ ಒಂದೇ. Temples, churches, mosques, books are secondary details. Secondary details ಅಂದ್ರೆ ಏನು? ಅದನ್ನು ಬೇಕಾದ್ರೆ ಇಟ್ಟುಕೋ, ಇಲ್ಲ ಅಂತಂದ್ರೆ ಬಿಡು. ಆದ್ರೆ ಇವತ್ತು ನಮ್ದು ಏನಾಗಿದೆ ಅಂದ್ರೆ, Bharat ದಲ್ಲಿ ಬಹಳಷ್ಟು ಕಡೆ ಸೆಕೆಂಡರಿ ಡೀಟೇಲ್ಸ್ ಪ್ರೈಮರಿ ಡೀಟೇಲ್ಸ್ ಆಗಿದೆ, ಪ್ರೈಮರಿ ಡೀಟೇಲ್ಸ್ ಸೆಕೆಂಡರಿ ಡೀಟೇಲ್ಸ್ ಆಗಿದೆ, ಉಲ್ಟಾ ಹೊಡೆದು ಬಿಟ್ಟಿದೆ. ಇಷ್ಟೆಲ್ಲ ಜೀವನದ Bharat ದಲ್ಲಿ ಆಧ್ಯಾತ್ಮ ಇಷ್ಟೆಲ್ಲ ಇದ್ರೂ ಇದ್ಯಾಕೆ ಸಮಸ್ಯೆಗಳು ಸ್ವಾಮೀಜಿ? ಒಂದು ಸಾವಿರ ಜನ ಕೇಳಿರ್ಬೇಕು ನನಗೆ, ಎಲ್ಲಿದೆ ಆಧ್ಯಾತ್ಮ? ವಿವೇಕಾನಂದರ ಈ ಡೆಫಿನೇಷನ್ ಪ್ರಕಾರ ಆಧ್ಯಾತ್ಮ ಎಲ್ಲಿದೆ? ಇದರಿಂದ ಏನಾಗುತ್ತದೆ? ಈ ರೀತಿಯ ಧರ್ಮವನ್ನು ಪಾಲನೆ ಮಾಡುವುದರಿಂದ ಏನಾಗುತ್ತದೆ? ಇಡೀ ಪ್ರಪಂಚವೇ ಸ್ವರ್ಗವಾಗುತ್ತದೆ. ಈ ರೀತಿಯ ಕಾನ್ಸೆಪ್ಟ್ ಧರ್ಮ. ಮತ್ತು ನೆನಪಿಟ್ಕೊಳ್ಳಿ, ಧರ್ಮ ಅನ್ನುವಂಥದ್ದೇನು? ನಮ್ಮ ಜೀವನದ ಪ್ರಧಾನ ಆಧಾರ. ನಾವು ನಾವು ಬದುಕಬೇಕಾದ ಧರ್ಮದಲ್ಲಿ, ನಮ್ಮ ಜೀವನದ ಆಧಾರ ಇರಬೇಕಾದ ಧರ್ಮದಲ್ಲಿ, ಜೀವನದ ಗುರಿ ಇರಬೇಕಾದ್ದೇ ಧರ್ಮದ ಉನ್ನತ ಮಟ್ಟದ ಮಜಲುಗಳನ್ನು ತಲುಪಿ ಅಲ್ಲಿಂದ ಸತ್ಯದರ್ಶನವನ್ನು ಮಾಡಿ ನಮ್ಮ ವೈಭವವನ್ನು ನಾವೇ ನೋಡಿ, ತೈತ್ತಿರೀಯ ಉಪನಿಷತ್ ಹೇಳಿದ ಹಾಗೆ ಅತ್ಯಾನಂದದ ಸ್ಥಿತಿಯಲ್ಲಿ ನಮ್ಮನ್ನೇ ನಾವು ಇಟ್ಟುಕೊಳ್ಳುವಂತಹದ್ದು, ಸಾರ್ಥಕತೆಯನ್ನು ಪಡೆದುಕೊಳ್ಳುವಂತಹದ್ದು. ಹಾಗೆ ಮಾಡ್ತಾ ಮಾಡ್ತಾ ನಿಮಗೆ ಕ್ರಮೇಣ ಆ ಸ್ಥಿತಿಯಲ್ಲಿ ಬದುಕ್ತಾ ಬದುಕ್ತಾ ನಿಮಗೆ ಒಂದು ಬೃಹತ್ತಾದಂತಹ ಒಂದು ಜ್ಞಾನ ಬರುತ್ತದೆ. ಏನದು? ನೀವು ಇಡೀ ವಿಶ್ವವನ್ನೇ ವ್ಯಾಪಿಸಿರ್ತಕ್ಕಂಥವ್ರು. ಅವನು ಬೇರೆ, ನಾನು ಬೇರೆ, ಇವಳು ಬೇರೆ, ಅವಳು ಬೇರೆ, ಅದು ಬೇರೆ, ಇದು ಬೇರೆ. ಅದೆಲ್ಲ ಕ್ರಮೇಣ ಕರಗುತ್ತಾ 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 ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ, ಏಕತ್ವ ಅನ್ನುವಂತಹದ್ದು ಈ ಪ್ರಪಂಚವನ್ನು ವ್ಯಾಪಿಸಿಕೊಂಡಿದೆ. ಹೀಗೆ ನಿಮ್ಗೆ ಅರ್ಥವಾಗ್ತಾ ಆಗ್ತಾ ನೀವು ಎಂದಿಗೂ ದುಷ್ಟನಾಗುವುದಕ್ಕೆ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ನೀವು ಸ್ವಾರ್ಥಿಯಾಗುವುದಕ್ಕೆ ಸಾಧ್ಯವಿಲ್ಲ. ನೀವು ಎಂದಿಗೂ ಸ್ವಾರ್ಥಿಯಾಗುವುದಕ್ಕೆ ಸಾಧ್ಯವಿಲ್ಲ. ಸರಿಯಾದ ರೀತಿಯಲ್ಲಿ ನಿಮಗೆ ವಿದ್ಯೆ ಬಂದಿದ್ದೇ ಆದ್ರೆ ನೀವು ದುಷ್ಟನಾಗುವುದಕ್ಕೆ ಸಾಧ್ಯವಿಲ್ಲ. ಯಾವಾಗ ನಾನು ಸ್ವಾರ್ಥಿಯಾಗಬೇಕು? ಕೃಷ್ಣ ಇಡೀ ಭಗವದ್ಗೀತೆಯಲ್ಲಿ ಹೇಳಿದ್ದು ಧರ್ಮವನ್ನೇ. ಭಗವದ್ಗೀತೆ ಪ್ರಾರಂಭವಾಗುವುದೇ ಧರ್ಮ ಅನ್ನೋ ಪದದಿಂದ. ಭಗವದ್ಗೀತೆ ಪ್ರಾರಂಭವಾಗುವುದು ಧರ್ಮ ಅನ್ನೋ ಪದದಿಂದ. ಕೃಷ್ಣ ನಾನು ಇಷ್ಟೆಲ್ಲ ಹೇಳಿದ್ದು ಯಾಕೆ ಅಂದ್ರೆ, ಧರ್ಮದ ಬಗ್ಗೆ ನಿಂಗೊಂದು ಸರಿಯಾದ ಪರಿಕಲ್ಪನೆ ಇರಲಿಲ್ಲ ಅರ್ಜುನ, ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳಿದೆ ಅಂತ. ಮತ್ತು ನಾನು ಹುಟ್ಟಿದ್ದೇ ಈ ಧರ್ಮಕ್ಕೆ ಧಕ್ಕೆಯಾಗಿದೆ ಅಂತ ಡೌಟ್ ಬಂತು, ಅದನ್ನು ಸರಿಪಡಿಸೋದಕ್ಕೆ ನಾನು ಹುಟ್ಟಿದ್ದು. ಅಷ್ಟೇ ಅಲ್ಲ, ಯಾವಾಗ ಧರ್ಮಕ್ಕೆ ಚ್ಯುತಿ ಬರುತ್ತೆ ಅವಾಗೆಲ್ಲ ಹುಟ್ಟಿ ಬರ್ತೇನೆ. ಯಾಕೆ? ಇದು ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಕೃಷ್ಣ ಯಾವಾಗಾದ್ರೂ ಹೇಳಿದ್ನ, ವಿಜ್ಞಾನಕ್ಕೆ ಧಕ್ಕೆಯಾದರೆ ನಾನು ಹುಟ್ಟಿ ಬರ್ತೇನೆ, ಟೆಕ್ನಾಲಜಿಗೆ ಧಕ್ಕೆಯಾದರೆ ನಾನು ಹುಟ್ಟಿ ಬರ್ತೇನೆ.
ನೋಟುಗಳು ಅಮಾನ್ಯೀಕರಣಕ್ಕಾಗಿ ನಾನು ಹುಟ್ಟಿ ಬರ್ತೇನೆ. ಟ್ರಾಫಿಕ್ ಜಾಸ್ತಿ ಆದಾಗ ಬೆಂಗಳೂರಿನಲ್ಲಿ ನಾನು ಹುಟ್ಟಿ ಬರ್ತೇನೆ. ಇಂಡಿಯನ್ಸ್ ಕ್ರಿಕೆಟ್ನಲ್ಲಿ ಸೋಲೋದಕ್ಕೆ ಪ್ರಾರಂಭ ಮಾಡಿದ್ರೆ ನಾನು ಹುಟ್ಟಿ ಬರ್ತೇನೆ. ಬರಗಾಲ ಬಂದಾಗ ನಾನು ಹುಟ್ಟಿ ಬರ್ತೇನೆ. ಕರೋನಾ ಬಂದಾಗ ನಾನು ಹುಟ್ಟಿ ಬರ್ತೇನೆ. ಇವೆಲ್ಲ remember, all these things are the offshoots of the fact that you are not following proper dharma. These are all the consequences of your being unable to follow the true dharma. Dharma is the root system. If there is any problem with some branch of the tree, some leaf of the tree, some flower of the tree, some fruit of the tree, then remember the operation has to take place at the root level. Indian philosophy, Vivekananda, they never believe in superficial changes. They never believe in dealing with the things at superficial level. ಮೆಡ್ರಾಸ್ನಲ್ಲಿ ಸ್ಪಷ್ಟವಾಗಿ ವಿವೇಕಾನಂದರು ಹೇಳಿದ್ರು, I do not want superficial changes. Reformists of Madras, remember, I am a greater reformer than you, but I want root and branch reformation. ಧರ್ಮಕ್ಕೆ ಚ್ಯುತಿಯಾದಾಗ ನಾನು ಬರೋದು ಅರ್ಜುನ. ವಿಜ್ಞಾನ, ತಂತ್ರಗಾರಿಕೆ, economics, social disturbances, all these things are the offshoots of the disturbance that dharma suffers. ಧರ್ಮ ಚ್ಯುತಿಯಾದಾಗ ನಾನು ಬರ್ತೇನೆ. ಯಾವಾಗ ಚ್ಯುತಿಯಾಗುತ್ತೆ, ಧರ್ಮಕ್ಕೆ ತೊಂದರೆ ಆಗುತ್ತೆ? ಯಾವಾಗ ಈ, ಈ, ಈ ಫಿಲಾಸಫಿನಲ್ಲಿ ನಂಬಿಕೆ ಹೋದಾಗ. ಯಾವ ಫಿಲಾಸಫಿ ಅಂದ್ರೆ ನಾವು ಹೊರಗಡೆ ಸೈಂಟಿಫಿಕ್ ಆಗಿ ಸೈನ್ಸ್ ನೆನ್ಪಿಟ್ಕೊಳ್ಳಿ, being scientific is different from passing examinations in science. ಇವತ್ತು ನಾವೆಲ್ಲ ಸೈನ್ಸ್ ಎಕ್ಸಾಮಿನೇಷನ್ಸ್ ಪಾಸ್ ಮಾಡ್ತಾ ಇದ್ದೇವೆ, ಆದ್ರೆ ಇವತ್ತು ನಾವು ಸೈಂಟಿಫಿಕ್ ಆಗಿದ್ದೀವಾ? The million dollar question looms large. Scientific ಆಗಿರೋದು ಅಂದ್ರೆ ಏನು? ಪ್ರತಿಯೊಂದು ಫೆನಾಮಿನನ್ ಅಬ್ಸರ್ವ್ ಮಾಡೋದು. ಭದ್ರಂ ಕರ್ಣೇ ಭಿಶೃಣುಯಾಮ ದೇವಾ, ನನ್ನ ಕರ್ಣ, ನನ್ನ ಕಿವಿಗಳು ಬಹಳ ಚುರುಕಾಗಿರ್ಲಿ, ಅದರ ಅರ್ಥ ಹಾಗೂ ಬರುತ್ತೆ. ಭದ್ರಂ ಪಶ್ಯೇಮ ಅಕ್ಷಭಿಹಿ ವ್ಯಜತ್ರ, ನನ್ನ ಕಣ್ಣುಗಳು ಚುರುಕಾಗಿರ್ಲಿ, ನನ್ನ ಕಣ್ಣುಗಳು ಚುರುಕಾಗಿರ್ಲಿ. ಸೈನ್ಸ್ ಅಂತಂದ್ರೆ ಮೊದಲು ಕಣ್ಣು, ಕಿವಿ, ಪ್ರತಿಯೊಂದು ನಮ್ಮ ಸೆನ್ಸಾರ್ಗನ್ನ ಚುರುಕು ಮಾಡಿಕೊಳ್ಳೋದು, ಡಿಸಿಪ್ಲಿನ್ ಒಳಪಡಿಸೋದು. ನೋಡಬಾರದನ್ನು ನೋಡ್ತಾ ಇದ್ರೆ, ಕೇಳಬಾರದನ್ನು ಕೇಳ್ತಾ ಇದ್ರೆ, ತಿನ್ನಬಾರದನ್ನು ತಿಂತಾ ಇದ್ರೆ, ಮಾಡಬಾರದನ್ನು ಮಾಡ್ತಾ ಇದ್ರೆ ಅದರ ಪರಿಣಾಮ ನೇರವಾಗಿ ಮನಸ್ಸು ಮಲಿನವಾಗುತ್ತದೆ. ಇಂದ್ರಿಯಗಳು ತಮ್ಮ ಕೆಪಾಸಿಟಿ, ತಮ್ಮ ಎಬಿಲಿಟಿಗಳನ್ನ ಕಳ್ಕೊಳ್ಳುತ್ತವೆ. ಇವತ್ತು ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ನೋಡಬಾರದನ್ನು ನೋಡು, ಕೇಳಬೇಕು, ಮಾಡು, ನೆನಪಿಟ್ಕೋ, ನಿನ್ನ ಬ್ರೈನ್ ಸಾಯ್ತಾ ಬರುತ್ತೆ, ನಿನ್ನ ಬ್ರೈನ್ ಪವರ್ ಸಾಯ್ತಾ ಬರುತ್ತದೆ. ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ ಇದನ್ನೆಲ್ಲ. ಒಂದು ಎನ್ಸೈಕ್ಲೋಪೀಡಿಯಾ ಬೈ ಹಾರ್ಟ್ ಮಾಡೋದಕ್ಕೆ ವಿವೇಕಾನಂದರಿಗೆ ಟೆನ್ ಮಿನಿಟ್ಸ್ ಸಾಕು.
ಟೆನ್ ಮಿನಿಟ್ಸ್ ಒಂದು ಎನ್ಸೈಕ್ಲೋಪೀಡಿಯಾ. ಮೂ ಎರಡು ಮೂರು ಕಡೆ, ಮೀರತ್ನಲ್ಲಿ, ಡೆಲ್ಲಿ ಹತ್ರ ಮೀರತ್ನಲ್ಲಿ, ಇನ್ನೊಂದ್ಸಲ ಜರ್ಮನಿಯಲ್ಲಿ ಪಾಯಲ್ ಡ್ಯೂಸನ್ ಅವರ ಮನೆಯಲ್ಲಿ, ಮತ್ತೆ ಮುಂದೆ ಶರತ್ಚಂದ್ರ ಅವರ ಶಿಷ್ಯ ಶರತ್ಚಂದ್ರ ಬೇಲೂರು ಮಠದಲ್ಲಿ ಇದನ್ನು ಟೆಸ್ಟ್ ಮಾಡ್ದೆ. ಇ- ಇಷ್ಟು ಎರಡು ಮೂರು ಸಾವಿರ ಪುಟಗಳಿರ್ತಕ್ಕಂಥ encyclopedia, Vivekananda would never take more than fifteen minutes to know everything verbatim. ಶಿಷ್ಯ ಕೇಳ್ತಾನೆ ಕೆಲವು ಪ್ರಶ್ನೆಗಳನ್ನ, ಒಂದು ಪುಸ್ತಕ ತಗೊಂಡು ಪೇಜ್ ನಂಬರ್ ಹೇಳ್ತಾರೆ, ಜೆರಾಕ್ಸ್ ಕಾಪಿಯನ್ನು ವರ್ಬ್ಯಾಟಮ್ ಬಾಯಿನಲ್ಲಿ ಅದಕ್ಕೆ ಉತ್ತರ ಹೇಳ್ತಾರೆ. ಒಂದು ಇಪ್ಪತ್ತು ಸಲ ಮಾಡ್ತಾನೆ ಶಿಷ್ಯ, ಎದೆ ಒಡೆದೋಗುತ್ತೆ ಅವನಿಗೆ. ಇದು ಹೇಗೆ ಸಾಧ್ಯ ಆಯ್ತು ಸ್ವಾಮೀಜಿ? ಹೇಳ್ತಾರೆ ಅವರು, ಪ್ರಾಚೀನ ಭಾರತೀಯ ಗುರುಕುಲ ಸಿಸ್ಟಮ್ನಲ್ಲಿ ಯಾವ ವಿದ್ಯಾರ್ಥಿಗೂ ಇದು ಸಾಧ್ಯ ಇತ್ತು. ಯಾಕೆ? ಅಲ್ಲಿ ಬ್ರಹ್ಮಚರ್ಯ ಪಾಲನೆ ಬಹಳ ಅದ್ಭುತವಾಗಿ ನಡೀತಿತ್ತು. ನೀವೆಲ್ಲ ಬ್ರಹ್ಮಚಾರಿಗಳು, ಬ್ರಹ್ಮಚರ್ಯ ಆಶ್ರಮದಲ್ಲಿರೋರು. ಸನ್ಯಾಸಿಗಳಿಗೂ ನಿಮಗೂ ಬಟ್ಟೆಯಲ್ಲಿ ವ್ಯತ್ಯಾಸ ಅಷ್ಟೇ. ತಲೆ ಮೇಲೆ ಕೂದಲು ಇರುತ್ತೆ ನಿಮಗೆ, ನಮ್ಗಿರಲ್ಲ. ಬಟ್ಟೆ ಬೇರೆ ಬೇರೆ ಅಷ್ಟೇ. ಅಷ್ಟೇ ಕಟ್ಟುನಿಟ್ಟಾಗಿ ಅಷ್ಟೇ ತಪಸ್ಸಿನಿಂದ ಬದುಕಬೇಕಾದ. ಯಾವಾಗ ಆವಾಗ ನಿಮ್ಮನ್ನು ನೋಡಿ ದೇವತೆಗಳು ಎಂಥೆಂಥವ್ರು, ಎಂಥ ವಿದ್ಯೆಯೂ ನಿಮ್ಮನ್ನು ನೋಡಿ ಹೆದರುತ್ತದೆ. ಎಲ್ಲ ರಹಸ್ಯವೂ ನಿಮ್ಮನ್ನು ನೋಡಿ ಹೆದರಿ ತನ್ನ ರಹಸ್ಯಗಳನ್ನೆಲ್ಲ ಬಿಟ್ಕೊಡುತ್ತದೆ. ಅದು ಏನ್ಷಿಯಂಟ್ ಇಂಡಿಯನ್ ಸಿಸ್ಟಮ್ ಇತ್ತು. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಹ ಭದ್ರಂ ಪಶ್ಯೇಮ. ನಾನು ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ಬಿಡ್ಬೇಕು. ಇಂಗ್ಲೀಷಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, do not simply see, look at the things. Do not merely look at the things, observe. Do not merely observe, absorb. Apple ಕೆಳಗೆ ಬಿದ್ದುದನ್ನು ನ್ಯೂಟನ್ ನೋಡ್ದ, ನಾವು ನೋಡಿದ್ವಿ. ನಾವು ಆಪಲ್ ನೋಡಿ ತಿಂದ್ವಿ, ನ್ಯೂಟನ್ ಅದರ ಬಗ್ಗೆ ಯೋಚನೆ ಮಾಡ್ತಾರೆ. ಇದು ವಿದ್ಯಾರ್ಥಿಯ ಲಕ್ಷಣ. ಯಾಕೆ ಬಿತ್ತು? ಭದ್ರಂ ಪಶ್ಯೇಮ ಅಕ್ಷಭಿಃ ಯಜತ್ರ.